ಹಲೋ ಹಲೋ, ಸ್ವಲ್ಪ ಎಕೋ ಬಿಡೋಣ, ಎಕೋರ್ಲೇಟ. ಹಲೋ. ನೋಡ್ತಾ ಈ ದೇವ್ರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನೋ, ಕರ್ನಾಟಕದಾಗ ಬಾಗಲಕೋಟೆ ಜಿಲ್ಲಾ ಭಾಳ ಹೆಸರಾಗೈತೆವ್ವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ ನೋಡಿ ಅವ್ವ. ಈ ಜಿಲ್ಲಾಕ ಮಳಿ ಬೆಳೆ ಸಂಪೂರ್ಣ ಭಾಳ ಐತೆವ್ವ. ಕಟ್ಟಿ ಮೇಲೆ ಕಾಳಿ ನೆಟ್ಟು ಪಡಸಾಲ್ಯಾಗ ಬತ್ತದ ಕಣಜ ಕಟ್ಟಿ ರೈತರು ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ನನ್ನ ತಾಯವ್ವ. ನೋಡ್ತಾಯಿ, ಮಹಲಿಂಗಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರಪುರ್, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಪ್ಪ. ಧಾರವಾಡ ಸುದ್ದಿ ತೆಗಿಬೇಡ, ಧಾರವಾಡ ಸುದ್ದಿ ತೆಗೆದ್ರೆ ಬಾಯಾಗ ದವಡೆ ಪೇಡೆ ಬಿದ್ದಂಗೆ ಆಕತಿ ಅಂತೇಳಿ ಸಣ್ಣದ ಮೆಲಕ ಹಾಕಕ್ಕೆ ಶುರು ಮಾಡ್ತಾರೆ ಯವ್ವ. ನೋಡಿ ಯವ್ವ, ಇನ್ನೊಂದು ವಿಷಯ ಬರೋ ತಾಯಿ, ನೀನು ದೇವ್ರ ಪುಣ್ಯದಿಂದ ನೇರಲಕೇರಿ ಊರಿಗೆ ಬಂದು ಮುತ್ತೈದ ಮಗಳಾಗಿ 16 ಮಕ್ಕಳ ದಂಡ ಚೆಂದಾಗ ಮಂಡಳಕ್ಕೊಂದು, ಮುಗದಕ್ಕೊಂದು, ಮನಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಂಬಲಿಕೊಪ್ಪ, ಡಂಬ್ರಿಕೊಪ್ಪ, ಲೋಕೂರು ಎಲ್ಲರೂ ಮಗಳು ಕೊಟ್ಟ ಮನಿತು ಮೊಮ್ಮಕ್ಕಳು ಮೊಮ್ಮಕ್ಕಳು ಕುರಿ ನೋಡ್ದಂಗೆ ಆಕೈತವ್ವ. ದಿನ ದೊಡ್ಡ ಸಾಲದಲ್ಲ ಅರುಣ ತಾಯವ್ವ. ನೇರಲ್ಕೇರಿ ಊರ ಚಂದ, ಸಾವುಕಾರ ಮನಿ ಚಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕಳ್ಕೊಂಡ ಬಂದಿಯ ಹುಡುಕೊಂಡ ಬಂದಾಯ ದೇವ್ರಿ ಊರ ಮುಂದ. ಕಲಘಟಗಿ ತಾಲೂಕದಾಗ ನಿಮ್ಮ ಕಳಬಳ್ಳಿ ಭಾಳ ಐತವ್ವ. ಕಳ್ಳಾಗಿನ ಕತ್ರಿ ಅಂತ, ಸಕ್ಕರೆಗಿನ ತುರಿ ಅಂತ, ಸಸ್ತ್ಯಾರ ಕೂಡಿ ಮೊನ್ನೆ ಹೊಡೆದಾಡಿ ಬಡದಾಡಿ ಕಟ್ಟ ಹರಿದ ಕಬ್ಬಿನವ್ರಿಗೆ ಎಲ್ಲರೂ ಬ್ಯಾರೆಯಾಗಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬ್ಯಾರೆ ಇಟ್ಟರ್ದು ಪಾಪ ಕಟ್ಟಿ ಮೇಲೆ ತಟ್ಟೆ ಕಟ್ಟಿ ಆತು ಅತ್ಕೋತ ಮಾಡ್ಕೊಂತ ಉಣ್ಣೋದು ನೋಡ ನನಗೋ ದುಃಖ ಬಂತು ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗೂ ನಿಮ್ಮ ಮನತನ ಬಾಳ್ದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದನ ಹಿ ಪಿರಾದನ ಹಿ ಅಂತ ಮನಿಯಾಗ ಹೀರೋ ಹೊಂಡಾ, ಮಾರುತಿ ಕಾರು, ಬಾಗಲ್ ಮೊದಲು ನಾಯಿ ಸಾಕ್ಯಾರ ನನ್ನ ತಾಯವ್ವ. ಮೊನ್ನೆ ನಾನು ಮನಿಗೆ ಹೋಗ್ಬಾರ್ದು, ಹೋಗಿ ನಾಯಿ ಕೈ ಯಕ್ಷಕ್ಕನ ಪೊಸಿತಿಯಾಗಿ ಉದ್ದು ಹತ್ರ ಹರ್ಕೊಂಡು ಕೈಯಾಗ ಕಚ್ಚ ಹಳ್ಳಾಡ್ದಕ್ಕೆ ತೋಡಿ ಬಂದೀನಿ ನನ್ನ ತಾಯವ್ವ.
ನೇರಲಕೇರಿ ಊರ ಚಂದ, ಸಾವುಕಾರ ಮನಿ ಚಂದ.